ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ಹೆಸರು ಬ್ಯಾಳಿ ಅವಲಕ್ಕಿ ಕಿಚಡಿ ಇದು ಇದೊಂದು ರೆಸಿಪಿ ಮಾಡ್ತೇನೆ ರೀ. ಅದು ಯಾವ ರೀತಿ ಮಾಡೋದು ತೋರಿಸ್ತೇನೆ ರೀ, ಬರ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಹೆಸರು ಬ್ಯಾಳಿ ಅವಲಕ್ಕಿ ಕಿಚಡಿ ಮಾಡೋ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ ರೀ. ನೋಡ್ರಿ ಸ್ನೇಹಿತರೆ, ಒಂದು ಬಟ್ಲ ಹೆಸರು ಬ್ಯಾಳಿ ತೊಗೊಂಡೇನ್ರಿ. ಇದನ್ನೇನ್ ಮಾಡ್ತೀನಿ, ಚೆನ್ನಾಗಿ ಹುರ್ಕೋತೀನಿ ರೀ. ಈಗ ಹುರ್ಕೊಂಡ ಕುಕ್ಕರ್ ಕಸ್ತೀನಿ ರೀ. ನೋಡ್ರಿ ಸ್ನೇಹಿತರೆ, ಹೆಸರು ಬೇಳೆ ಈ ರೀತಿ ಸ್ವಲ್ಪ ಕಲರ್ ಬರಂಗ್ ಹುರ್ಕೊಂಡಿನಿ. ಈಗ ಅದನ್ನೇನ್ ಮಾಡ್ತೀನಿ, ಕುಕ್ಕರ್ ಹಚ್ಕೋತೇನೆ ರೀ. ಈಗ ಕುಕ್ಕರ್ ಸ್ವಲ್ಪ ನೀರ್ ಹಾಕಿ ಕುಕ್ಕರ್ ಹಚ್ಕೋತೇನೆ ರೀ. ಈಗ ಮೂರು ಸೀಟಿ ಹೊಡಿಸ್ಬೇಕ್ರಿ ಇದನ್ನ. ಕುಕ್ಕರ ಹಾಕಿ ಪ್ಯಾಕ್ ಮಾಡಿ ಮೂರು ಸೀಟಿ ಹೊಡಿಸ್ತೇನೆ ರೀ. ಈ ಕುಕ್ಕರ್ ಬೇಳೆ ಹಾಕಿ ನೀರ್ ಹಾಕಿ ಇಟ್ಟೀನಿ ಈಗ. ಆ ಮೂರು ಸೀಟಿಯಾಗ ತೆಗಿತೇನೆ ರೀ. ನೋಡ್ರಿ ಸ್ನೇಹಿತರೆ, ಕುಕ್ಕರ್ ಮೂರು ಸಲ ಸೀಟಿ ಹೊಡಿಸಿ ಇಟ್ಟೀನಿ. ಈಗ ಸ್ವಲ್ಪ ಆರ್ಬೇಕು, ಅಲ್ಲಿವರೆಗೆ ನೋಡ್ರಿ. ಈಗ ಹೆಸರು ಬೇಳೆ ಅವ್ರಿಗೆ ಕಿಚಡಿ ಏನೇ ಬೇಕು ಅನ್ನೋ ಪದಾರ್ಥ ಹಾಕಿಟ್ಟು ನೋಡ್ರಿ. ಈಗ ಈ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಟಿನ್ರಿ, ಈ ಕ್ಯಾರೆಟ ಹೆಚ್ಚಿಟ್ಟಿನಿ, ಆಮೇಲೆ ಸೌತೆಕಾಯಿ, ಆಮೇಲೆ ಇದು ಅವಲಕ್ಕಿ ರೀ. ನಾವು ಯಾವ ನಮ್ಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ ನಾವು ಉಪಯೋಗ ಮಾಡ್ಬೋದು ರೀ. ಏನ್ರಿ ಇಲ್ಲಿ ನೋಡಿ, ಶೇಂಗಾ ಹುರಿದ ಶೇಂಗಾ ಅದಾವ್ರಿ, ಹಸಿ ಅಲ್ಲ ಹೆರಿದಿಟ್ಟಿನಿ. ಆಮೇಲೆ ಕೊತ್ತಂಬರಿ ಸಣ್ಣಗೆ ಹೆಚ್ಚಿ ತೊಳೆದಿಟ್ಟಿನಿ, ಹಸಿ ಕೊಬ್ಬರಿ, ಲಿಂಬೆಹಣ್ಣು ಒಂದು ಅರ್ಧ ಪೀಸ, ಹವೇಜ್ ಪುಡಿ ರೀ, ಆಮೇಲೆ ಹಿಂಗ ಇವೆಲ್ಲ ಸಾಮಗ್ರಿಗಳು ಈ ಅವಲಕ್ಕಿ ಹೆಸರುಬೇಳೆ ಕಿಚಡಿಗೆ ಬೇಕಾಗ್ತಾವ್ರಿ ಸ್ನೇಹಿತರೆ. ಈಗ ಅವಲಕ್ಕಿ ಇಷ್ಟು ತೊಗೊಂಡಿದ್ದು ಒಂದು ಬ ಇದ್ರಷ್ಟ ಅದನ್ನ ಐತಿ ತೋಸ್ಕೋತೀನಿ ರೀ. ಸ್ವಲ್ಪ ಸ್ವಲ್ಪ ಒಳಗಿನ ಇದನ್ನು ಹೋಗ್ಕತ್ರಿ, ಅದ ಗಂಜಿ ಅಂತಾರಲ್ಲ ಅದನ್ನು ಸ್ವಲ್ಪ ತೊಳ್ದಂಗೆ ಆಕತಿ, ಅದಕ್ಕೆ ತೋಸ್ಕೋತೀನಿ ರೀ. ನೋಡ್ರಿ, ಅವಲಕ್ಕಿ ಈಗ ಹಾಕಿ ಇದನ್ನ ನೆನೆ ಇಟ್ಟಿನಿ. ಸ್ವಲ್ಪ ಪೇಪರ್ ಅವಲಕ್ಕಿ ಇದ್ದು ಅಂದ್ರೆ ಸ್ವಲ್ಪ ಲಘು ಇದಾಕವ, ಸ್ವಲ್ಪ ದಿಪ್ಪ ಅವಲಕ್ಕಿ ಮೀಡಿಯಮ್ ಅವಲಕ್ಕಿ ಇದ್ದು ಅಂದ್ರೆ ಏನೈತ್ರಿ ಅದು ಸ್ವಲ್ಪ ನೆನೆ ಬಿಡ್ಬೇಕ್ರಿ. ಅದೇ ನಮ್ಮ ಸ್ವಲ್ಪ ಅವಲಕ್ಕಿ ಇದ್ದ ದಪ್ಪ ಅವಲಕ್ಕಿ ಅದಾವ್ರಿ, ಮೀಡಿಯಮ್ ಅವಲಕ್ಕಿ, ಅದು ಸ್ವಲ್ಪ ನೀರಾಗ ನೆನೆ ಇಡ್ತೀನಿ ರೀ. ಆಮೇಲೆ ಅದ ಪೇಪರ್ ಅವಲಕ್ಕಿ ಅಂದ್ರೆ ಆಗಿಂದಾಗ ತೊಳೆದ ಆಗ ತೆಗಿಬೇಕ್ರಿ. ಎಣ್ಣೆ ಹಾಕ್ತೀವಿ ನೋಡ್ರಿ, ಅದಕ್ಕೆ ಎಣ್ಣೆ ಒಂದ್ ಎರಡು ಇದು ಹಾಕೊಂಡಿನ್ರಿ. ಈಗ ಹಾಂ ಈಗ ಎಣ್ಣೆ ಇದು ಒಗ್ಗರಣೆ ಮಾಡ್ತೀನಿ ರೀ. ಈಗ ಎಣ್ಣೆ ಕಾಯ್ಬೇಕು, ಸ್ವಲ್ಪ ಸಾಸಿವೆ ಹಾಕೀನಿ ರೀ. ಸಾಸಿವೆ ಚಟ್ಪಟ್ ಸಿಡಿಬೇಕು, ಆಮೇಲೆ ಜೀರಿಗೆ ಹಾಕೋತೀನಿ ರೀ. ಸಾಸಿವೆ ಜೀರಿಗೆ ಚಟ್ಪಟ ಸಿಡಿಬೇಕ್ರಿ. ಆಮೇಲೆ ನೋಡ್ರಿ, ಈಗ ಉಳ್ಳಾಗಡ್ಡಿ ಹೆರಿದಿಟ್ಟಂತ ಹೆಚ್ಚಿಟ್ಟಂತ ಸಣ್ಣಗೆ ಹೆಚ್ಚಿಟ್ಟಂತ ಉಳ್ಳಾಗಡ್ಡಿ ಒಂದ್ಸಲ ಸ ಚೆನ್ನಾಗಿ ಕಾಯಿಸ್ಕೊತೀನಿ ರೀ. ಈಗ ಈ ರೀತಿ ಸ್ವಲ್ಪ ಇದಾಗ್ಬೇಕದ. ಆಮೇಲೆ ಇವು ನೋಡ್ರಿ, ಈಗ ಇವು ಸೌತೆಕಾಯಿ ಹೆರ್ದಿಟ್ಟಿನ ಅದನ್ನ ಹಾಕೋತೀನಿ ರೀ. ಆಮೇಲೆ ಕ್ಯಾರೆಟ್ ಕ್ಯಾರೆಟ್ ಕೂಡ ಹೆರ್ದಿಟ್ಟಿನಿ, ಅದನ್ನ ಹಾಕೋತೀನಿ ರೀ. ಈಗೆಲ್ಲ ಮತ್ತೊಂದು ಸಲ ಕೈಯಾಡ್ಸ್ಕೊತೀನಿ ರೀ. ಚೆನ್ನಾಗಿತ್ತು ಎಲ್ಲ ಮಿಕ್ಸ್ ಆಗ್ಬೇಕು, ಎಲ್ಲ ಫ್ರೈ ಆಗ್ಬೇಕ್ರಿ ಅದು. ಹಾಂ, ಈ ರೀತಿ ನೋಡ್ರಿ, ಈ ರೀತಿ ನಿಧಾನವಾಗಿ ಎಲ್ಲ ಕೈಯಾಡ್ಸ್ಕೋಬೇಕು. ಎಲ್ಲ ಬೆಂದು ಬ ಬೇಯ್ಬೇಕ್ರಿ ಅವು ಸ್ವಲ್ಪ ಸ್ವಲ್ಪ ಅಲ್ಲ ಹೆರ್ದಿಟ್ಟಿನಲ್ಲ ಅದನ್ನ ಹಾಕೋತೀನಿ ರೀ. ಶೇಂಗಾ ಸ್ವಲ್ಪ ಒಂದು ಮುಷ್ಟಿಗೆ ಶೇಂಗಾ ತೊಗೊಂಡೀನಿ ರೀ. ಕೊಬ್ಬರಿ ಒಂದು ಬ ಬಟ್ಲಷ್ಟು ಕೊಬ್ಬರಿ ಹೆರ್ದಿಟ್ಟಿನಿ, ಹಸಿ ಕೊಬ್ಬರಿ ಅದನ್ನ ಹಾಕೋತೀನಿ ರೀ. ಈಗ ನೋಡಿ, ಈಗ ಒಂದು ಸಲ ಮತ್ತೊಂದು ಸಲ ಚೆನ್ನಾಗಿ ಕೈಯಾಡ್ಸ್ಕೊತೀನಿ ರೀ. ಸ್ವಲ್ಪ ಹಿಂಗೆ ಹಾಕ್ತೇನೆ ರೀ. ಅವೇಜ ಪುಡಿ ಮಾಡಿಟ್ಟಿನಿ ರೀ, ಧನಿಯಾ ಪುಡಿ, ಅದನ್ನು ಧನಿಯಾ ಪುಡಿ ಸ್ವಲ್ಪ ಹಾಕೋತೀನಿ ರೀ. ಒಂದು ಸ್ಪೂನ್ ಎರಡು ಸ್ಪೂನ್ದಷ್ಟು ಮಾಡೀನಿ ರೀ ಅದನ್ನು. ಅಜ್ಮಾಸ ಸ್ವಲ್ಪ ಅರ್ಶಿನ ಪುಡಿ ರೀ, ಅರ್ಶಿನ ಪುಡಿ ಒಂದು ಚಟಿಕೆ ಚಿಟಿಕೆ ಅರ್ಶಿನ ಪುಡಿ ಹಾಕೀನಿ ರೀ. ಸ್ವಲ್ಪ ಖಾರ ಬೇಕಲ್ರಿ ಎಲ್ಲಕ್ಕೂ, ಅದಕ್ಕೆ ಸ್ವಲ್ಪ ಏನು ಮಾಡ್ತೀವಿ, ಇದನ್ನ ಚಿಲ್ಲಿ ಪೌಡ್ರ್, ಕೆಂಪು ಮೆಣಸಿನ್ಕಾಯಿ ಪೌಡ್ರನ್ನು ಹಾಕಾಕತ್ತೀನಿ ರೀ. ಈಗ ಒಂದು ಸಲ ಎಲ್ಲ ಮತ್ತೊಂದು ಸಲ ಎಲ್ಲ ಚೆನ್ನಾಗಿ ಕೈಯಾಡ್ಸ್ಕೋಬೇಕ್ರಿ. ಈಗ ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ಮಿಶ್ರಣ ಆಗ್ಬೇಕು. ಅಲ್ಲಿ ತನಕ ಬೇಂದು ಬರ್ತೈತ್ರಿ, ಎಲ್ಲ ಫ್ರೈ ಆಕತ್ರಿ. ಹಾಂ ನೋಡ್ರಿ, ಹೀಗೆ ಮಾಡ್ತೀನಿ. ಕೊತ್ತಂಬರಿ ಸಣ್ಣಗೆ ಹೆಚ್ಚಿ ತೊಳೆದಿಟ್ಕೊಂಡಿನ್ರಿ. ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕೋತೇನೆ ರೀ. ಮತ್ತೆ ಬೇಕಂದ್ರೆ ನೋಡಿ ಹಾಕೋಬೋದು ಹಿಂದಿಂದ. ಇದೆಲ್ಲ ಫ್ರೈ ಆಗತೈತ್ರಿ. ಈಗ ಹೆಸರುಬೇಳೆ ಕುಕ್ಕರ್ ಓಪನ್ ಮಾಡೀನಿ ರೀ. ಹಾಂ ನೋಡಿ, ಚೆನ್ನಾಗಿ ಬೇದಾವ ಈಗ. ಏನು ಒಂದ್ಸಲ ಎಲ್ಲ ಮತ್ತೊಂದು ಸಲ ಕೈಯಾಡ್ಸ್ಕೊತೀನಿ ರೀ. ಈಗ ಅದ್ರಾಗ ಮಿಶ್ರಣ ಮಾಡಿಬಿಡುದ್ರಿ. ಹಾಂ, ಇವಾಗ ಅದ್ರ ಜೊತೆಗೆ ಹೆಸರುಬೇಳೆ ನಾವು ಬೇಯಿಸಿಟ್ಟಂಥ ಎಲ್ಲ ಏನು ಹಾಕಿದ್ದು ಅದರೊಳಗೆ ಹೆಸರುಬೇಳೆ ಹಾಕೀನಿ. ಈಗ ಚೆನ್ನಾಗಿ ಕುದಿಬೇಕದು. ಸ್ವಲ್ಪ ಕುಕ್ಕರ್ಕ ಎಲ್ಲ ಬೇಳೆ ಹತ್ತಿತ್ತಲ್ಲ, ಸ್ವಲ್ಪ ನೀರು ಹಾಕ್ಕೊಂಡ ಅದನ್ನೆಲ್ಲ ಬರ್ಚಿ ಅದಕ್ಕೆ ಹಾಕ್ತೇನೆ ರೀ. ಈಗ ಹಾಂ ನೋಡ್ರಿ, ಈಗ ನೋಡಿ ಚೆನ್ನಾಗಿ ಒಂದ್ಸಲ ಕೈಯಾಡ್ಸ್ಕೊಂಡ್ರೆ ಕುದಿಬೇಕ್ರಿ ಅದ. ಇದು ಈಗ ಏನೈತಿ ಎಲ್ಲ ಹಾಕಿದೀನಿ ರೀ. ಈಗ ಮತ್ತೊಂದು ಸಲ ಉಪ್ಪು ಗಿಪ್ಪು ನಾ ಟೇಸ್ಟ್ ನೋಡೋಣ ಅಂತ ಏನ್ರಿ. ಸ್ವಲ್ಪ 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 ಕುದಿ ಬರಕೈತಿ ನೋಡ್ರಿ. ಈಗ ನಿಮ್ಮದು ತುಯ್ಸಿಟ್ಟಂತ ದಪ್ಪ ಅವಲಕ್ಕಿ, ಮೀಡಿಯಮ್ ಅವಲಕ್ಕಿಯನ್ನ ಇದ್ರ ಹಾಕೋತೀನಿ ರೀ. ಈಗ ಹಾಂ, ಇವಾಗ ನೋಡ್ರಿ ಸ್ವಲ್ಪ ಚೆನ್ನಾಗಿ ಎಲ್ಲ ಕೈಯಾಡ್ಸ್ಕೊಳ್ದ್ರಿ. ಈಗ ಖಾರ ಉಪ್ಪ ನೀವು ನೋಡ್ಕೊಂಡು ಹಾಕೋರಿ. ಏನು ಮತ್ತು ಪ್ರಮಾಣಗಳೇನೈತಿ ನಾ ಹಿಡಿದ ಪ್ರಮಾಣ ನೀವು ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೊಂಡು ಜಾಸ್ತಿ ನಾ ಮೆಜರ್ಮೆಂಟ್ ಮೇಲೆ ಮಾಡ್ಕೋಬೇಕ್ರಿ. ಏನು ಹೆಸರು ಬೇಳೆ ಹೆಚ್ಚಾದ್ರೂ ಏನು ಸರಿ ಏನಿಲ್ಲ, ಹೆಸರು ಬೇಳೆ ಹೆಚ್ಚು ಹಾಕಿದ್ರು ಏನು ಇದಾಗಲ್ಲ, ಚಲೋ ಆಗ್ತದ್ರಿ. ಈಗ ನೋಡ್ರಿ ಒಂದು ಅರ್ಧ ಲಿಂಬೆಹಣ್ಣು ಹುಳಿಬೇಕಂತೇಳಿ ಬೀಜ ತೆಗೆದಿಟ್ಟಿನಿ, ಒಂದು ಅರ್ಧ ಲಿಂಬೆಹಣ್ಣು ಹಾಕ್ತೇನೆ ಈಗ. ಸ್ವಲ್ಪ ಹುಳಿ ಹುಳಿ ಇದ್ರೆ ಟೇಸ್ಟ್ ಆಕತ್ತೈತೆ ಹೇಳ್ರಿ. ಸ್ವಲ್ಪ ಅದಕ್ಕೆ ಈಗೆಲ್ಲ ಆಗೈತೆ, ಸ್ವಲ್ಪ ಹುಳಿ ಹಾಕಿನ ಸ್ವಲ್ಪ ಸಕ್ಕರೆ ಕೂಡ ಹಾಕೋಬೋದು ರೀ. ನಾ ಈಗ ಲಿಂಬೆಹಣ್ಣು ಉಪಯೋಗ ಮಾಡೀನಿ. ನೀವು ಲಿಂಬೆಹಣ್ಣು ಬೇಡತ್ತಂದ್ರೆ ಟೊಮೆಟೊ ಹಣ್ಣು ಕೂಡ ಒಂದು ಟೊಮೆಟೊನ ಸಣ್ಣಂಗೆ ಹೆಚ್ಚಿ ಹಾಕೋಬೋದು ರೀ. ನಾ ಈಗ ಏನು ಮಾಡೀನಿ, ಲಿಂಬೆಹಣ್ಣು ಹಾಕೀನಿ. ಏನು ಸ್ವಲ್ಪ ಸಕ್ಕರೆ ಹಾಕೀನಿ. ಯಾಕೆ ಅದು ಸಕ್ಕರೆ ಹುಳಿ ಹಿಂಡಿದ ಬಳಿಕ ಸ್ವಲ್ಪ ಸಕ್ಕರೆ ಅದನ್ನ ಒಂಥರ ಟೇಸ್ಟ್ ಚಲೋ ಆಕತ್ರಿ. ಅದಕ್ಕೇನೈತಿ ಅದು ಲಿಂಬೆಹಣ್ಣಗೆ ಹಾಕೀನಿ. ನೀವು ಬೇಕಂದ್ರೆ ಸ್ವಲ್ಪ ಬೆಲ್ಲನ ಹಾಕೋಬೋದು ರೀ. ಏನು ರೀ ಈಗೆಲ್ಲ ಕುದಿಯಾಕೈತಿ ನೋಡ್ರಿ. ಈಗ ಇನ್ನು ಗಟ್ಟಿ ಆಗ್ತದ್ರಿ ಅದು. ಯಾಕೆ ಅವಲಕ್ಕಿ ಅದಲ್ಲ, ಅದು ಏನು ಮಾಡ್ತಿದ್ವಿ ನೀರಿನ ಅಂಶವನ್ನ ಹೀರ್ಕೊಳಕತ್ತದ್ರಿ. ನೋಡಿ ಸ್ನೇಹಿತರೆ, ಮನೆಯಲ್ಲಿ ತಯಾರಿಸಿದಂಥ ತುಪ್ಪ ರೀ ಇದು. ಮನೆ ನಮ್ಮ ಮನೆಯಾಗ ಮಾಡಿದ್ರಿ. ಈ ತುಪ್ಪ ಒಂದು ಸೊ ಒಂದು ಚಮಚ ಹಾಕೀನ್ರಿ. ಈಗ ಸ್ವಲ್ಪ ತುಪ್ಪ ಜಾಸ್ತಿ ಹಾಕೋತೇನ್ರಿ. ಈಗ ನೋಡ್ರಿ, ನೀವು ನೀರು ಅಕಸ್ಮಾತ್ ಕಡಿಮೆ ಇದ್ರು ಕೂಡ ಮಗ್ಲು ಬಿಸಿ ನೀರನ್ನು ಕಾಯಿಸಿಟ್ಟು ಹಾಕೋಬೋದ್ರಿ, ಬಿಸಿ ಮಾಡಿ ಹಾಕೋಬೋದ್ರಿ. ಏನು ಇದೇ ಅನ್ನದ ಕಿಚಡಿ, ಅನ್ನದ ಹೆಸರುಬೇಳೆ ಕಿಚಡಿ, ಇದಕ್ಕೆ ಏನು ಫರಕ್ ಇಲ್ಲ. ಅದ್ರಾಗ ಅಕ್ಕಿ ಹಾಕಿರ್ತೀವಿ, ಇದ್ರಾಗ ಅವಲಕ್ಕಿ ಹಾಕ್ತೀವಿ ಏನ್ರಿ ಎಲ್ಲ ಒಂದ. ಆದ್ರೆ ಏನು ಡಿಫ್ರೆನ್ಸ್ ಅಂದ್ರೆ ಅವಲಕ್ಕಿ ಮತ್ತು ಅಕ್ಕಿ ಎರಡ ಚೇಂಜ್ ಆಕತ್ರಿ. ಇದು ಅವಲಕ್ಕಿ ಹೆಸರುಬೇಳೆ ಕಿಚಡಿ ಆಕತಿ, ಅದು ಅನ್ನದ ಹೆಸರುಬೇಳೆ ಕಿಚಡಿ ಆಕತ್ರಿ. ಎಲ್ಲ ಸೇಮ್ ಮೆಥಡ್ ಅದ ರೀ. ಸ್ವಲ್ಪ ವೆಜಿಟೇಬಲ್ಸ್ ಸ್ವಲ್ಪ ಜಾಸ್ತಿ ಹಾಕಿದೀವು. ಇನ್ನೂ ಬೇಕಾದ್ರೆ ನೀವು ಬೇರೆ ಬೇರೆ ವೆಜಿಟೇಬಲ್ಸ್, ಕ್ಯಾಬೇಜ, ಬೀನ್ಸ ಏನ್ರಿ ಬೀನ್ಸ್ ಕ್ಯಾಬೇಜು ಹಾಕೋಬೋದು ರೀ. ಬಟಾಣಿ, ಹಸಿರು ಬಟಾಣಿ ಸಿಕ್ಕರೆ ಹಸಿರು ಬಟಾಣಿ ಹಾಕ್ಬೋದು. ನೀವು ಎಷ್ಟು ವೆಜಿಟೇಬಲ್ಸ್ ಹಾಕ್ತೀರಿ ಅಷ್ಟು ಚಲೋ ಆಗ್ತದ್ರಿ. ನಾವು ಎಷ್ಟಿತ್ತು ನಮ್ಮಲ್ಲಿ ಅಷ್ಟನ್ನ ಹಾಕಿದ್ದೀನಿ. ಈಗ ನೀವು ಜಾಸ್ತಿ ವೆಜಿಟೇಬಲ್ಸ್ಗಳನ್ನು ಉಪಯೋಗ ಮಾಡ್ಬೋದು ರೀ. ನೋಡಿ ಸ್ನೇಹಿತರೆ, ಕುದಿಯಾಕತ್ತೈತಿ ಈಗ. ಏನ್ರಿ ಹಂಗೆ ಭಾಳ ಹೊತ್ತು ಬಿಟ್ಟು ಕೈ ಆಡ್ಸೋದ್ ಬಿಟ್ಟು ತಳ ಇಡಕತ್ತತ್ರಿ. ಸ್ವಲ್ಪ ಕೈ ಆಡ್ಸ್ಕೊತಿರ್ಬೇಕು ಕುದೀತಾನ. ಈ ರೀತಿ ನೋಡ್ರಿ ಈಗ ರೆಡಿ ಆಗೈತಿ. ಈಗ ನಾನು ಬೇರೆ ಪ್ಲೇಟ್ಗೆ ಒಂದು ಸರ್ವ್ ಮಾಡ್ಕೋತೀನಿ ರೀ.
ಈಗ ಮುಂಜಾನೆ ಟೈಮ್ದಾಗ ಸ್ನೇಹಿತರೆ, ಚಿಕ್ಕ ಮಕ್ಕಳಿಗೆ ಸ್ಕೂಲಿಗೆ ಟಿಫಿನ್ ಬಾಕ್ಸಿಗೆ ಏನ್ ಕಟ್ಟುನಪ್ಪ ಅಂತ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ನೋಡ್ರಿಗ ಬಿಸಿ ಬಿಸಿ ನೋಡ್ರಿ ಯಾವ ರೀತಿ ಹೊಗೆ ಬರಾಕತೈತಿ. ಬಿಸಿ ಬಿಸಿ ಹೆಸರು ಬೇಳೆ ಅವಲಕ್ಕಿ ಇದು ನೋಡ್ರಿ ಕಿಚಡಿ, ಹೆಸರು ಬೇಳೆ ಅವಲಕ್ಕಿ ಕಿಚಡಿ ಸ್ನೇಹಿತರೆ, ಭಾರಿ ಅದ್ಭುತವಾಗಿ ತುಂಬಾ ರುಚಿಕರವಾಗಿ ತಯಾರಾಗೈತಿ ಸ್ನೇಹಿತರೆ.
ನೋಡ್ರಿ, ಈಗ ಘಮ ಘಮ ವಾಸನೆ ಬರಾಕತೈತಿ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡ್ರಿ. ಟ್ರೈ ಮಾಡಿ ಯಾವ ರೀತಿ ಐತಂತ ನಮ್ಮ ವಿಡಿಯೋಗೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತು ನಮ್ಮ ಚಾನಲ್ ಹೊಸದಾಗಿ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಂತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.